ಎಸ್, ಇನ್ನು ಅಷ್ಟೇನಾ? ಏನಾದ್ರು ಡೌಟ್ಸ್ ಇದೆಯಾ? ಏನೋ ಕ್ವಶನ್ಸ್? ಹಾಂ, ಪ್ಲೀಸ್ ಕೇಳಿ. ಎಸ್ ಧನುಶ್ರೀ.
ಏನಂದ್ರೆ ನಿಮ್ಮ ಬಿಗ್ ಬಾಸ್ ಮನೇಲಿ ಎಲ್ಲ ನೀವೇ ಹೇಳಿದ್ರಿ ಎಲ್ಲ ಥರ ಇರ್ತಾರೆ ಅಂತ. ಸೊ ನಾವು ಒಂದು ಸ್ವಲ್ಪ ಪರ್ಸ್ನಾಲಿಟೀಸ್ ಲೀಸ್ಟ್ ಮಾಡಿದ್ದೀವಿ. ಅದು ಹೇಳಿದ ತಕ್ಷಣ ತಕ್ಷಣ ನಿಮಗೆ ಯಾರು ಅನ್ನಿಸ್ತಾರೆ ಅಂತ ನೀವು ಹೇಳಬೇಕು, ಓಕೆನಾ? ಇನ್ನೋಸೆಂಟ್.
Innocent Dhanraj.
Drama.
Show drama ಯಾರು ಆಡಲ್ಲ ಅಲ್ಲಿ, ಡ್ರಾಮಾ ಅಂತ ಯಾರಿಲ್ಲ.
ಸೆಲ್ಫಿಶ್.
ಸೆಲ್ಫಿಶ್ ಅನ್ನೋದಕ್ಕಿಂತ ಫೇವರಿಸಮ್. ಮಂಜಣ್ಣ ಯಾವಾಗ್ಲೂ ಗೌತಮಿ ಅವ್ರಿಗೆ ಸಪೋರ್ಟ್ ಮಾಡ್ತಿರ್ತಾರೆ. ಅದು ಅವ್ರಿಗೆ ಬಹುಶಃ ನಾನು ಕೇಳಿದ್ದಕ್ಕೆ ಟಾರ್ಗೆಟ್ ಮಾಡ್ತಿದ್ರ ಅಂತ ನನ್ನ ಕಳಪೆ ಕೊಟ್ಟರು. ಬಟ್ ಎಲ್ಲೋ ಒಂದ್ ಕಡೆ ಅನ್ಸಿದ್ ನಿಜ favouritism.
True friendship.
True friendship Hanumanthu Dhanraj.
Irritating voice.
ಹಾ,
Irritating voice.
ನನಗೆ ಯಾರ್ದು ಇರಿಟೇಟಿಂಗ್ ವಾಯ್ಸ್ ಇಲ್ಲ. ಆ ಮನೆಯಲ್ಲಿ ಯಾರಿಗೆ ಯಾವ್ದಿದೆ ಗೊತ್ತಿಲ್ಲ.
ಓಕೆ, ಯಾರಿಗೆ ತುಂಬ ಹೆಲ್ಪಿಂಗ್ ನೇಚರ್?
ಧರ್ಮ.
ಫನ್ನಿ ಯಾರು?
ಫನ್ನಿ ಧನ್ರಾಜ್ ಅವರೇ. ಅಂದ್ರೆ ಅವರು ಎಲ್ಲಾರ್ಗೂ ಎಂಟರ್ಟೈನ್ ಮಾಡಿ, ಫನ್ನಿ ಅಂತಲ್ಲ, is a entertainer.
ಹಿಲಾರಿಯಸ್. ಹಾಂ,
Okay, irritating person ಅಂತ
Is a no one.
ಯಾರಿಲ್ಲ.
Last question, top 5 ಅಲ್ಲಿ ಯಾರನ್ನು ನೋಡ್ತಿದ್ದೀರಾ?
ಆಕ್ಚುಲಿ ಧರ್ಮವನ್ನ ನೋಡ್ಬೇಕಂತ ತುಂಬಾ ಆಸೆ ಇತ್ತು ನನಗೆ, ಅನ್ಫಾರ್ಚುನೇಟ್ಲಿ ಆಗ್ಲಿಲ್ಲ. ವಿಕ್ರಮ್, ಭವ್ಯ, ಮಂಜಣ್ಣ, ಚೈತ್ರ, ಯಾರಲ್ಲಿ ಬೆಸ್ಟ್ ಇದ್ದಾರೆ? ಶಿಶಿರ್.
ಚೈತ್ರ ಅವ್ರು ನಿಮ್ಗೆ ಒಳ್ಳೆ ಫ್ರೆಂಡಾ?
ಅಂದ್ರೆ ನನಗೆ ಆಚೆ ನಂಗೆ ಅವ್ರ ಬಗ್ಗೆ ಏನೂ ಗೊತ್ತಿಲ್ಲ, ಇನ್ನೂ ತಿಳ್ಕೊಳ್ಳೋ ಪ್ರಯತ್ನ ಮಾಡಿಲ್ಲ. ನಮ್ಮ ಮಮ್ಮಿ ಬಂದು ಕೇಳಿದ್ರು, ಚೈತ್ರ ನಿನ್ಗೆ ಆಚೆ ಗೊತ್ತಾ ಅಂತ. ಇಲ್ಲ ಅಂತಂದೆ. ಬಟ್ ಒಳಗಡೆ ಚೆನ್ನಾಗಿದ್ರ ನಿನ್ ಜೊತೆ ಅಂತ ಕೇಳಿದ್ರು. Actually yes, she was very caring. ನಂಗೆ ಒಂದು ಸ್ಯಾರಿ ಉಡ್ಕೊಳ್ಳೋಕ್ಕೂ ಬರ್ತಾ ಇರ್ಲಿಲ್ಲ, ಅವರೇ ನನಗೆ ಹೆಲ್ಪ್ ಮಾಡ್ತಾ ಇದ್ದಿದ್ದು. ಆ್ಯಂಡ್ ಎಷ್ಟೊಂದು ಬಾರಿ ನಂಗೆ ನೋವಾದಾಗ ಬಂದು ನನಗೆ ಆಯಿಂಟ್ಮೆಂಟ್ ಹಚ್ಕೊಡೋದು, ಟ್ಯಾಬ್ಲೆಟ್ಸ್ನ ತಗೋ ಅಂತ ಅನ್ನೋದು, ಊಟ ಮಾಡದೇ ಇದ್ದಾಗ ಊಟ ಮಾಡು ಅಂತ ಅನ್ನೋದಿರ್ಬೋದು, ನಾನು ಕುಗ್ಗದಾಗ ಬಂದು ನನ್ನ ಜೊತೆ ಮಾತಾಡ್ತಾ ಇದ್ದಿದ್ದಿರ್ಬೋದು. ಆ್ಯಂಡ್ ಅವಳಿಗೂ ಅಷ್ಟೇ, ಎಲ್ಲರೂ ಹರ್ಟ್ ಮಾಡಿದಾಗ, ಎಲ್ಲರೂ ಟಾರ್ಗೆಟ್ ಮಾಡ್ತಾ ಇದ್ದಾಗ ಅವಳಿಗೆ ಹೆಗ್ಲು ಕೊಡ್ತಾ ಇದ್ದಿದ್ದು ನಾನೇ. ಬಂದು ನನ್ನ ಮೇಲೆ ಇಲ್ಲಿ ಮಲ್ಕೊಂಡು ಅಳ್ತಾ ಇರ್ತಿದ್ಲು, ನಾನು ಮಾಡಿದ ಸರಿನಾ ತಪ್ಪಾ ಅಂತ ನನ್ನ ಹತ್ರ ಕೇಳ್ತಾ ಇರ್ತಿದ್ಲು. ಆ ಮನೆಯಲ್ಲಿ ಬಹುಶಃ ಅವಳು ಟ್ರಸ್ಟ್ ಮಾಡ್ತಿದ್ದ ವ್ಯಕ್ತಿ ಅದು ನಾನು ಆಗಿದ್ದೆ ನಾನು ಇರೋವರೆಗೂ. ಆ್ಯಂಡ್ ನನಗೂ ತುಂಬ ಇಷ್ಟ ಆಗ್ತಿದ್ರು, ಒಂದು ಸಿಸ್ಟರ್ ಫೀಲ್ ಕೊಡ್ತಾ ಇದ್ರು ಒಳಗಡೆಯಿಂದ.
Okay, thank you.
S, ಇನ್ನು ಅಷ್ಟೇನಾ? ಏನಾದ್ರು ಡೌಟ್ಸ್ ಇದೆಯಾ? ಏನೋ ಕ್ವಶನ್ಸ್? ಹಾಂ, ಪ್ಲೀಸ್ ಕೇಳಿ. ಎಸ್ ಧನುಶ್ರೀ.
ಏನಂದ್ರೆ ನಿಮ್ಮ ಬಿಗ್ ಬಾಸ್ ಮನೇಲಿ ಎಲ್ಲ ನೀವೇ ಹೇಳಿದ್ರಿ ಎಲ್ಲ ಥರ ಇರ್ತಾರೆ ಅಂತ. ಸೊ ನಾವು ಒಂದು ಸ್ವಲ್ಪ ಪರ್ಸ್ನಾಲಿಟೀಸ್ ಲೀಸ್ಟ್ ಮಾಡಿದ್ದೀವಿ. ಅದು ಹೇಳಿದ ತಕ್ಷಣ ತಕ್ಷಣ ನಿಮಗೆ ಯಾರು ಅನ್ನಿಸ್ತಾರೆ ಅಂತ ನೀವು ಹೇಳಬೇಕು, ಓಕೆನಾ? ಇನ್ನೋಸೆಂಟ್.
Innocent Dhanraj.
Drama.
Show drama ಯಾರು ಆಡಲ್ಲ ಅಲ್ಲಿ, ಡ್ರಾಮಾ ಅಂತ ಯಾರಿಲ್ಲ.
ಸೆಲ್ಫಿಶ್.
ಸೆಲ್ಫಿಶ್ ಅನ್ನೋದಕ್ಕಿಂತ ಫೇವರಿಸಮ್. ಮಂಜಣ್ಣ ಯಾವಾಗ್ಲೂ ಗೌತಮಿ ಅವ್ರಿಗೆ ಸಪೋರ್ಟ್ ಮಾಡ್ತಿರ್ತಾರೆ. ಅದು ಅವ್ರಿಗೆ ಬಹುಶಃ ನಾನು ಕೇಳಿದ್ದಕ್ಕೆ ಟಾರ್ಗೆಟ್ ಮಾಡ್ತಿದ್ರ ಅಂತ ನನ್ ಕಳಪೆ ಕೊಟ್ರು. ಬಟ್ ಎಲ್ಲೋ ಒಂದ್ ಕಡೆ ಅನ್ಸಿದ್ ನಿಜ favouritism.
True friendship.
True friendship Hanumanthu Dhanraj.
Irritating voice.
ಹಾ,
Irritating voice.
ನನಗೆ ಯಾರ್ದು ಇರಿಟೇಟಿಂಗ್ ವಾಯ್ಸ್ ಇಲ್ಲ. ಆ ಮನೆಯಲ್ಲಿ ಯಾರಿಗೆ ಯಾವ್ದಿದೆ ಗೊತ್ತಿಲ್ಲ.
ಓಕೆ, ಯಾರಿಗೆ ತುಂಬ ಹೆಲ್ಪಿಂಗ್ ನೇಚರ್?
ಧರ್ಮ.
ಫನ್ನಿ ಯಾರು?
ಫನ್ನಿ ಧನ್ರಾಜ್ ಅವರೇ. ಅಂದ್ರೆ ಅವರು ಎಲ್ಲಾರ್ಗೂ ಎಂಟರ್ಟೈನ್ ಮಾಡಿ, ಫನ್ನಿ ಅಂತಲ್ಲ, is a entertainer,
Hilarious.
Okay, irritating person ಅಂತ
is a no one.
ಯಾರಿಲ್ಲ.
Last question, top 5 ಅಲ್ಲಿ ಯಾರನ್ನು ನೋಡ್ತಿದ್ದೀರಾ?
ಆಕ್ಚುಲಿ ಧರ್ಮವನ್ನ ನೋಡ್ಬೇಕಂತ ತುಂಬಾ ಆಸೆ ಇತ್ತು ನನಗೆ, ಅನ್ಫಾರ್ಚುನೇಟ್ಲಿ ಆಗ್ಲಿಲ್ಲ. ವಿಕ್ರಮ್, ಭವ್ಯ, ಮಂಜಣ್ಣ, ಚೈತ್ರ, ಯಾರಲ್ಲಿ ಬೆಸ್ಟ್ ಇದ್ದಾರೆ? ಶಿಶಿರ್.
ಚೈತ್ರ ಅವ್ರು ನಿಮ್ಗೆ ಒಳ್ಳೆ ಫ್ರೆಂಡಾ?
ಅಂದ್ರೆ ನನಗೆ ಆಚೆ ನಂಗೆ ಅವ್ರ ಬಗ್ಗೆ ಏನೂ ಗೊತ್ತಿಲ್ಲ, ಇನ್ನೂ ತಿಳ್ಕೊಳ್ಳೋ ಪ್ರಯತ್ನ ಮಾಡಿಲ್ಲ. ನಮ್ಮ ಮಮ್ಮಿ ಬಂದು ಕೇಳಿದ್ರು, ಚೈತ್ರ ನಿನ್ಗೆ ಆಚೆ ಗೊತ್ತಾ ಅಂತ. ಇಲ್ಲ ಅಂತಂದೆ. ಬಟ್ ಒಳಗಡೆ ಚೆನ್ನಾಗಿದ್ರ ನಿನ್ ಜೊತೆ ಅಂತ ಕೇಳಿದ್ರು. Actually yes, she was very caring. ನಂಗೆ ಒಂದು ಸ್ಯಾರಿ ಉಡ್ಕೊಳ್ಳೋಕ್ಕೂ ಬರ್ತಾ ಇರ್ಲಿಲ್ಲ, ಅವರೇ ನನಗೆ ಹೆಲ್ಪ್ ಮಾಡ್ತಾ ಇದ್ದಿದ್ದು. ಆ್ಯಂಡ್ ಎಷ್ಟೊಂದು ಬಾರಿ ನಂಗೆ ನೋವಾದಾಗ ಬಂದು ನನಗೆ ಆಯಿಂಟ್ಮೆಂಟ್ ಹಚ್ಕೊಡೋದು, ಟ್ಯಾಬ್ಲೆಟ್ಸ್ನ ತಗೋ ಅಂತ ಅನ್ನೋದು, ಊಟ ಮಾಡದೇ ಇದ್ದಾಗ ಊಟ ಮಾಡು ಅಂತ ಅನ್ನೋದಿರ್ಬೋದು, ನಾನು ಕುಗ್ಗದಾಗ ಬಂದು ನನ್ನ ಜೊತೆ ಮಾತಾಡ್ತಾ ಇದ್ದಿದ್ದಿರ್ಬೋದು. ಆ್ಯಂಡ್ ಅವಳಿಗೂ ಅಷ್ಟೇ, ಎಲ್ಲರೂ ಹರ್ಟ್ ಮಾಡಿದಾಗ, ಎಲ್ಲರೂ ಟಾರ್ಗೆಟ್ ಮಾಡ್ತಾ ಇದ್ದಾಗ ಅವಳಿಗೆ ಹೆಗ್ಲು ಕೊಡ್ತಾ ಇದ್ದಿದ್ದು ನಾನೇ. ಬಂದು ನನ್ನ ಮೇಲೆ ಇಲ್ಲಿ ಮಲ್ಕೊಂಡು ಅಳ್ತಾ ಇರ್ತಿದ್ಲು, ನಾನು ಮಾಡಿದ ಸರಿನಾ ತಪ್ಪಾ ಅಂತ ನನ್ನ ಹತ್ರ ಕೇಳ್ತಾ ಇರ್ತಿದ್ಲು. ಆ ಮನೆಯಲ್ಲಿ ಬಹುಶಃ ಅವಳು ಟ್ರಸ್ಟ್ ಮಾಡ್ತಿದ್ದ ವ್ಯಕ್ತಿ ಅದು ನಾನು ಆಗಿದ್ದೆ ನಾನು ಇರೋವರೆಗೂ. ಆ್ಯಂಡ್ ನನಗೂ ತುಂಬ ಇಷ್ಟ ಆಗ್ತಿದ್ರು, ಒಂದು ಸಿಸ್ಟರ್ ಫೀಲ್ ಕೊಡ್ತಾ ಇದ್ರು ಒಳಗಡೆ ಇದ್ದಾಗ.
Okay, thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.